ಎಲ್ರಿಗೂ ನಮಸ್ಕಾರ ರೀ. ಧಾರವಾಡದ GanakaRanga ಸಂಸ್ಥೆಯು 207ನೇ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಪ್ರಯುಕ್ತ ಜಾನಪದ ಶೈಲಿಯ ಕವನ ಸ್ಪರ್ಧೆಯನ್ನು ಆಯೋಜಿಸಿದ್ದು, ವೀಣಾ ಸುಭಾಷಚಂದ್ರ ವಜ್ರಬಂಡಿ ಎಂಬ ನಾನು 207 ಕೋರೆಗಾಂವ್ ಕತೆ ಕೇಳು ಎಂಬ ಶೀರ್ಷಿಕೆಯೊಂದಿಗೆ ನನ್ನ ಕವನವನ್ನು ವಾಚನ ಮಾಡುತ್ತೇನೆ. ಪೇಶ್ವೆಗಳು ನೀಡಿದ ವನವಾಸ, ಮಹರರ ಮೇಲಿನ ಅಟ್ಟಹಾಸ, ಭೀಮಾ ಕೋರೆಗಾಂವ್ ಸೃಷ್ಟಿಸಿತು ಇತಿಹಾಸ. ಪೇಶ್ವೆಗಳ ಬಾಜಿರಾವ್, ಮಹರರ ಭೀಮರಾವ್. ಬ್ರಿಟಿಷ್ ಗ್ರಂಥಾಲಯದ ವಾಚನ ಕೇಳಿದ್ರೆ ಮೈಯೆಲ್ಲ ರೋಮಾಂಚನ. ಮಹರ್ ಜನ ಮಾಡ್ಬಿಟ್ರು ಪೇಶ್ವೆಗಳ ದಹನ. ಕೊರಳಿಗೆ ಕಟ್ಟಿದ್ದ ಮಡಿಕೆ, ಸೊಂಟಕ್ಕೆ ಸಿಗಸಿದ್ದ ಪೊರಕೆ. ಮಡಿಕೆ ನುಂಗುತ್ತಿತ್ತು ಲಾವಾರಸ, ಪೊರಕೆ ಅಳಿಸಿತ್ತು ಕಾಲಕಸ. ಕಟ್ಟಿದ್ರು ಕರಿದಾರ, ಮಾಡ್ಬಿಟ್ರು ಉದ್ದನೆ ಕೋಲಿಗೆ ಗೆಜ್ಜಿ ಅಲಂಕಾರ. ಗೆಜ್ಜೆಯ ಸಪ್ಪಳ ಎಚ್ಚರಿಸಿತ್ತು ಊರಿನ ದೊರೆಗಳ. ಅಂದಿನ ಆ ಪುಣೆ ಆಚರಿಸಿತ್ತು ಈ ಆಚರಣೆ. ಅಸ್ಪೃಶ್ಯರ ಸ್ಥಿತಿಯ ನಾ ಕಾಣೆ. ಲಸಕರ ಲಕ್ಷ್ಮಣ ಏಕನಾಗ್ ರಾಮನಾಗ್, ಬಾಪು ಸಾವಂತ ಕೋಟೆನಾಗ್ ಪ್ರಮಂತ. ಮಡಿದರು ಮಹನೀಯರು, ನೊಂದರು ಅಂಬೇಡ್ಕರರು. ಲಂಡನ್ನಿನ ವಿಕ್ಟೋರಿಯಾ ಸಂಭ್ರಮಿಸಿತ್ತು ಈ ವಿಜಯ. ಕೋರೆಗಾಂವ್ ಜಾಕಣ ಮರೆಯಂಗಿಲ್ಲ ಈ ಕ್ಷಣ. ಕಾರ್ತಿಕ ಮಾಸಾನೇ ಇದಕ್ಕೆಲ್ಲ ಕಾರಣ. ಅಂದು ನೆಟ್ಟರು ಕಂಬ, ಇಂದಿನ ಕೋರೆಗಾಂವ್ ವಿಜಯ ಸ್ತಂಭ. ಅಂದು ನೆಟ್ಟರು ಕಂಬ, ಇಂದಿನ ಕೋರೆಗಾಂವ್ ವಿಜಯ ಸ್ತಂಭ. ಧನ್ಯವಾದಗಳು.